ಕಾಳಗಜ್ಜೆಯ ಸದ್ದು ಕೇಳಿ ಬೆಳಗಾಗುತ್ತದೆ. ಬಳೆಯ ಸಿದ್ದಿನಿಂದ ಪುರಿಯಗಳು ಬೇಯುತ್ತವೆ. ಅವಳ ಲಾಲಿ ಮತ್ತು ಬೈಗುಳವನ್ನು ಕೇಳದಿದ್ದರೆ ಅನಿಸುತ್ತಿಲ್ಲ ಬೆಳಗಿನ ವಾತಾವರಣ ನನಗೆ. ದಾರಿಗೂರಿ ಕಾಣಿಸಾಡು ನೀನು ಇಲ್ಲದೆ ಎಲ್ಲವೂ ಮಸುಕಾಗಿ ಕಾಣಿಸುತ್ತದೆ. ಈ ಸಮಸ್ತ ಜಗತ್ತು ಹೀಗನಿಸುತ್ತದೆ ಅಮ್ಮ, ನನ್ನ ದಾರಿಯಲ್ಲಿ ಪರ್ವತ ನಿಂತಿದೆ. ಮನ ಭಯವಾಗುತ್ತದೆ, ಇದನ್ನು ಹೇಗೆ ದಾಟಲಿ, ಕಾಣಿಸುವುದಿಲ್ಲ ದಾರಿ ನೀವು ಇಲ್ಲದೆ. ನಾನು ಒಬ್ಬಂಟಿಯಲ್ಲ ಅಮ್ಮ, ದೇವತಾ ನನ್ನ ತನ ಅವಳು ನನ್ನ ಮತ್ತು ನರಳು ಅವಳ ನಾನು. ಪ್ರತಿ ತನುವು ನೆರಳಿನೊಂದಿಗೆ ಚಲಿಸುತ್ತಿದೆ. ತನೆಯಿಲ್ಲದೆ ನಿನ್ನ ನೆರಳು ಹೇಗೆ ನಡೆಯುತ್ತಿದೆ? ದಾರಿಗೂರಿ ಕಾಣಿಸಾಡು ನೀನು ಇಲ್ಲದೆ ಎಲ್ಲವೂ ಮಸುಕಾಗಿ ಕಾಣಿಸುತ್ತದೆ. ಈ ಸಮಸ್ತ ಜಗತ್ತು ಹೀಗನಿಸುತ್ತಿದೆ ಅಮ್ಮ, ನನ್ನ ದಾರಿಯಲ್ಲಿ ಪರ್ವತ ನಿಂತಿದೆ. ಮನ ಭಯವಾಗುತ್ತದೆ, ಇದನ್ನು ಹೇಗೆ ದಾಟಲಿ, ಕಾಣಿಸುವುದಿಲ್ಲ ದಾರಿ ನೀವು ಇಲ್ಲದೆ.